ಇಡೀ ಅಖಂಡ ಭಾರತವನ್ನು ಆಳೋದು ನನ್ನಿಂದ ಮಾತ್ರ ಸಾಧ್ಯ. ಉತ್ತರ ಪತೇಶ್ವರ ಅಂತ ಕರ್ಸ್ಕೊಳ್ತಾ ಇದ್ದಂಥ ವ್ಯಕ್ತಿ ದಕ್ಷಿಣ ಪತೇಶ್ವರನಾದಂತಹ ಇಮ್ಮಡಿ ಪುಲಕೇಶಿಯವರ ಮೇಲೆ ಯುದ್ಧಕ್ಕೆ ಬರ್ತಾನೆ. ಇಮ್ಮಡಿ ಪುಲಕೇಶಿಯವರು ದಕ್ಷಿಣ ಪತೇಶ್ವರ ಕರ್ನಾಟಕ ಬಲ ಅನ್ನುವಂಥ ಸೈನ್ಯವನ್ನು ಕಟ್ಟಿ ಯಾವುದೋ ಬಾದಾಮಿಯ ಗುಡ್ಡದ ಮೇಲೆ ಕೂತಿದ್ರು ಅಂತ ಅಲ್ಲ. ಈ ಉತ್ತರ ಪತೇಶ್ವರನಾದಂಥ ಹರ್ಷವರ್ಧನ ಇಮ್ಮಡಿ ಪುಲಕೇಶಿಯವರ ಮೇಲೆ ಯುದ್ಧಕ್ಕೆ ಬರೋಕ್ಕಿಂತ ಮುಂಚೆನೂ ಕೂಡ ಸಾವಿರಾರು ರಾಜರುಗಳನ್ನು ಸೋಲಿಸಿ ಆ ಸ್ಥಾನಕ್ಕೆ ಬಂದಂತಹ ವ್ಯಕ್ತಿ ನಮ್ಮ ದಕ್ಷಿಣ ಪತೇಶ್ವರ. ನಮ್ಮ ಕನ್ನಡದ ಇತಿಹಾಸದ ಪುಟಗಳಲ್ಲಿ ದಕ್ಷಿಣ ಪತೇಶ್ವರ ಅಖಂಡ ಭಾರತವನ್ನು ಆಳಿದ ದೊರೆ ಅಂತ ನಾವೇನಾದರೂ ನೋಡ್ತಾ ಹೋದರೆ ಅದು ಕೇಳಿಬರುವಂಥ ಹೆಸರು ಬರೀ ಇಮ್ಮಡಿ ಪುಲಿಕೇಶ್ವರ ಮಾತ್ರ. ಗುರು ಕರ್ನಾಟಕ ರಾಜ್ಯದಲ್ಲಿರುವಂಥ ಬಾದಾಮಿಯಿಂದ ಇನ್ಯಾವುದೋ ರಾಜ್ಯದಲ್ಲಿರುವಂಥ ವೆಂಗಿ ಮಂಡಲದವರೆಗೂ ಚಾಲುಕ್ಯರ ಒಂದು ಸಂಸ್ಥಾನ ಹರಡಿತ್ತು ಅಂತಂದರೆ ನೀವೆಲ್ಲ ವಿಚಾರ ಮಾಡಬೇಕು, ಎಷ್ಟರ ಮಟ್ಟಿಗೆ ಬಲಶಾಲಿಯಾಗಿದ್ದ ಇಮ್ಮಡಿ ಪುಲಿಕೇಶಿ ಅಂತ ಹೇಳ್ಬಿಟ್ಟು. ಅಂತ ಒಂದು ಇಮ್ಮಡಿ ಪುಲಿಕೇಶಿಯವರ ಸಂಸ್ಥಾನವನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇಮ್ಮಡಿ ಪುಲಿಕೇಶಿಯವರ ಗಂಧದ ಅರಮನೆಯನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇಮ್ಮಡಿ ಪುಲಿಕೇಶಿಯವರು ರಾಜ್ಯಭಾರ ಮಾಡ್ತಾ ಇದ್ದಂತಹ, ಇಮ್ಮಡಿ ಪುಲಿಕೇಶಿಯವರು ವಾಸ ಮಾಡ್ತಾ ಇದ್ದಂತಹ ಜಾಗವನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಯಾವ ರೀತಿ ಇರುತ್ತೆ ಅಂತ ನೋಡೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ. ನಾವೆಲ್ಲ ಇದನ್ನೆಲ್ಲ ನೋಡ್ತಾ ಇದ್ದೀವಿ ಅಂತಂದರೆ ನಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ. ಅದೇ ರೀತಿ ಈ ಒಂದು ಜಾಗಗಳನ್ನು ನಾವು ಅತ್ಯಂತ ಶುಚಿಯಿಂದ ಕಾಪಾಡಿಕೊಂಡೇ ಹೋದಲ್ಲಿ ಮುಂದಿನ ಪೀಳಿಗೆ ಕೂಡ ನೋಡ್ಬೋದು. ಇವಾಗ ನಾವೇನು ನೋಡ್ತಾ ಇದ್ದೀವಲ್ಲ, ಈ ಒಂದು ದೇವಾಲಯ ಬಂದ್ಬಿಟ್ಟು ಕೆಳಗಣ ಶಿವಾಲಯ ಅಂತ ಹೇಳ್ಬಿಟ್ಟು. ಕೆಳಗಣ ಶಿವಾಲಯ ಅಂತಂದ್ರೆ ಏನು ನೋಡಿ, ಈ ಒಂದು ದೇವಾಲಯವನ್ನ 6ನೇ ಶತಮಾನದಲ್ಲೇ ನಿರ್ಮಾಣ ಮಾಡ್ತಾರೆ. ಇದಕ್ಕೆ ಕೆಳಗಣ ಶಿವಾಲಯ ಅಂತ ಏನಕ್ಕೆ ಹೆಸರು ಕೊಟ್ಟರು ಅಂತಂದ್ರೆ, ಮುಂದೆ ಹೋಗ್ತಾ ಹೋಗ್ತಾ ನಮಗೆ ದೊಡ್ಡ ಶಿವಾಲಯ ಕಾಣಿಸುತ್ತೆ, ಶಿವನ ಗುಡಿ ಅಂತ ಕರೀತಾರೆ ಇಲ್ಲಿನ ಲೋಕಲ್ಸು. ಅದಕ್ಕೆ ಅದು ಮೇಲ್ಗಡೆ ಇದೆ, ಇದು ಕೆಳಗಡೆ ಇರೋದ್ರಿಂದ ಕೆಳಗಣ ಶಿವಾಲಯ ಅಂತ ಹೇಳ್ಬಿಟ್ಟು ಈಗಿನವ್ರು ಕೊಟ್ಟಿರುವಂತ ಹೆಸರು. ಮೊದಲೆಲ್ಲ ಇದಕ್ಕೂ ಕೂಡ ಶಿವಾಲಯ ಅಂತಾನೆ ಕರೀತಾ ಇದ್ರು. ಇಲ್ಲಿಂದ ನೋಡಿ ಬಾದಾಮಿ ಕೇವ್ಸು ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಬಾದಾಮಿ ಕೇವ್ಸ್ ಆಗಿರಲಿ, ಅಗಸ್ತ್ಯ ತೀರ್ಥ ಆಗಿರಲಿ, ಇದು ಬಂದ್ಬಿಟ್ಟು ಆಗಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಕೊಠಡಿಗಳವು. ಏನಕ್ಕೆ ಬಳಸ್ತಾ ಇದ್ರು ಅಂತ ಗೊತ್ತಿಲ್ಲ, ಬಟ್ ಆಗಿನ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಕೊಠಡಿಗಳು ಇವಾಗ ಎಲ್ಲ ಸಂಪೂರ್ಣವಾಗಿ ನಾಶ ಆಗೋಗಿದೆ. ಇವುಗಳನ್ನೆಲ್ಲ ನಾಶ ಮಾಡಿದ್ದಾರೆ. ಆದಿಲ್ ಶಾಹಿಯವರು ಬಂದ ತಕ್ಷಣ ನಾಶ ಮಾಡ್ತಾರೆ ಅಂತ ಹೇಳಿದ್ದನ್ನು ಕೇಳಿದ್ದೀನಿ. ಬನ್ನಿ ಮುಂದೆ ಹೋಗೋಣ. ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ, ಇನ್ನು ಚೆನ್ನಾಗಿದೆ ನಮ್ಮ ಚಾಲುಕ್ಯರ ಒಂದು ಈ ಕೋಟೆಗಳನ್ನು ಕಟ್ಟುವಂಥ ಪದ್ಧತಿ. ಇದು ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸ್ ಇದು ಕೋಟೆಗೆ ಹೋಗೋದಕ್ಕೆ. ಇಲ್ಲಿಂದ ಸುಮಾರು 3ರಿಂದ 4 ಮೇನ್ ಎಂಟ್ರೆನ್ಸ್ಗಳಿದೆ. ಏನಕ್ಕೆ ಈ ಥರ ಮಾಡ್ಕೊಂಡಿದ್ರು ಅಂತಂದರೆ, ಯಾರಾದರೂ ವೈರಿಗಳು ಈ ಒಂದು ಕೋಟೆ ಮೇಲೆ ದಾಳಿ ಮಾಡೋಕು ಅಂತ ಪ್ಲ್ಯಾನ್ ಏನೋ ಮಾಡಿದ್ರೆ ಮುಗೀತಪ್ಪ, ಇದೇ ಮೇನ್ ಎಂಟ್ರೆನ್ಸು, ಇಲ್ಲಿಂದ ಹುಡ್ಕಾಡೋಣ ಅಂತ ಕನ್ಫ್ಯೂಸ್ ಮಾಡೋದಕ್ಕೆ ಆ ಒಂದು ವೈರಿಗಳನ್ನು. ಇವಾಗ ನಾವು ಬಂದಿದ್ದೀವಿ ಎಲ್ಲಿಗೆ ಅಂತ ಕೇಳಿದ್ರೆ ಆಲ್ಮೋಸ್ಟ್ ಆಲ್ ಕೋಟೆಯ ಹತ್ರ. ಇಲ್ಲೊಂದು ದ್ವಾರ ಬಾಗಿಲಿದೆ, ಅಂದರೆ ಮೇನ್ ಎಂಟ್ರೆನ್ಸು. ಅಲ್ಲಿ ಹೋಗೋಣ ಬನ್ನಿ. ಇವಾಗ ಈ ಒಂದು ವ್ಯೂ ಪಾಯಿಂಟಿಂದ ನೋಡಿ ಪೂರ್ತಿ ಬಾದಾಮಿ ಕಾಣಿಸುತ್ತೆ ನಮಗೆ. ಎಷ್ಟರ ಮಟ್ಟಿಗೆ ನೋಡಿ. ಇದು ಬಂದ್ಬಿಟ್ಟು ಸೈನಿಕರನ್ನ ನಿಲ್ಲಿಸ್ತಾ ಇದ್ದಂತಹ ಜಾಗ. ಅಂದರೆ ಯಾರಾದರೂ ವೈರಿಗಳು ಬರ್ತಾರೇನೋ ಅಂತ ಅವರನ್ನು ನೋಡೋದಕ್ಕೆ, ಅವರನ್ನು ಕಾಯೋದಕ್ಕೆ ಒಂಥರ ವಾಚ್ ಟವರ್ ಟೈಪ್ ಮಾಡ್ಕೊಂಡಿರುವಂಥ ಜಾಗ. ಇಲ್ಲಿಂದ ನೋಡಿ ನಮಗೆ ಅಲ್ಲಿ ಶಿವಾಲಯ ಕಾಣಿಸುತ್ತೆ. ಆಮೇಲೆ ಮತ್ತೆ ಹೋಗೋಣ ಬನ್ನಿ ಮುಂದೆ. ಇದು ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸ್ ಇದು ಕೋಟೆದು. ನಿಜವಾಗ್ಲೂ ಕೂಡ ಮೇನ್ ಎಂಟ್ರೆನ್ಸ್ ಇದು ಕೋಟೆದು. ಇವಾಗ ಒಳಗಡೆ ಹೋಗೋಣ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಒಳಗಡೆ ಎಲ್ಲ ಅಂತ ಹೇಳ್ಬಿಟ್ಟು. ಈ ಥರ ಇದೆಯಲ್ಲ ಗುರು ನೋಡಿ. ಇವಾಗ ನಾವು ಮೇಲ್ಗಡೆ ಬಂದ್ವಿ. ಇದೆರಡು ನೋಡೋದಕ್ಕೆ ಯಾವ ರೀತಿ ಕಾಣಿಸುತ್ತೆ ನಿಮಗೆ? ತುಂಬ ಎತ್ತರದಲ್ಲಿರುವಂಥ ಡೋಮ್ಗಳ ರೀತಿ ಕಾಣುತ್ತಲ್ವಾ? ಅದೆರಡೂ ಕೂಡ ಏನಕ್ಕೆ ಮಾಡಿದ್ರು ಅಂತ ಕೇಳಿದ್ರೆ, ಈ ನಮ್ಮ ದವಸ ಧಾನ್ಯಗಳನ್ನೆಲ್ಲ ಬಚ್ಚಿಡೋದಕ್ಕೆ, ಅಂದರೆ ಶೇಖರಣೆ ಮಾಡೋದಕ್ಕೆ ದವಸ ಧಾನ್ಯಗಳನ್ನು. ಇಲ್ಲಿ ನೋಡಿ ಮಂಗಗಳು, ಕೆಳಗಡೆ ಏನೋ ಇದೆ ಗುರು, ಏನಂತ ಗೊತ್ತಾಯ್ತಿಲ್ಲ. ಒಳಗಡೆ ಹೋಗೋಣ ಬನ್ನಿ. ಅಯ್ಯೋ ಖಾಲಿ ಜಾಗ, ಏನೋ ಗೊತ್ತಿಲ್ಲ ಗುರು. ಇದು ದವಸ ಧಾನ್ಯಗಳನ್ನು ಬಚ್ಚಿಡ್ತಾ ಇದ್ದಂತಹ ಜಾಗ. ಇಲ್ಲಿಂದ ನೋಡಿ, ಅದು ಸೈನಿಕರು ಕಾಯ್ತಾ ಇದ್ದಂಥ ವಾಚ್ ಟವರು ಇಲ್ಲಿಂದ ಕಾಣಿಸ್ತಾ ಇದೆ. ಈ ಕಡೆ ಬಂದರೆ ಗಂಧದ ಅರಮನೆ ಇದ್ದಂತಹ ಜಾಗ ಇದು. ಇಲ್ಲಿ ನೋಡಿ ಗುರು, ಕೋಟೆ ಮೇಲ್ಗಡೆನೆ ಕೆರೆಗಳು. ಆಗಿನ ಕಾಲದಲ್ಲೆಲ್ಲ ತುಂಬಾನೇ ಟೆಕ್ನಾಲಜಿ, ಇಂಪ್ರೂವ್ಡ್ ಟೆಕ್ನಾಲಜಿ ಇತ್ತು ಗುರು. ಇದು ಶಿವಾಲಯ, ನಾನು ಹೇಳದ್ನಲ್ಲ ಆವಾಗ ಮೇಲ್ಗಡೆ ಒಂದು ಶಿವಾಲಯ ಇದೆ ಅಂತ, ಆ ಶಿವಾಲಯ ಇದು. ಈ ಶಿವಾಲಯದ ಒಂದು ವಿನ್ಯಾಸ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಕಿಟಕಿಗಳಿದ್ವು, ಮುಚ್ಚಾಕಿದ್ದಾರೆ, ಅಂದರೆ ವಿಂಡೋಸ್ ಇತ್ತು, ಮುಚ್ಚಾಕಿದ್ದಾರೆ. ಒಳಗಡೆ ಶಿವಲಿಂಗ ಕೂಡ ಇತ್ತು, ಅದನ್ನು ಕೂಡ ತೆಗೆದಿದ್ದಾರೆ. ಇಲ್ಲಿ ನೋಡಿ, ಇದು ಒಂಥರ ಡಿಸೈನಬಲ್ ವಿಂಡೋ ಯಾವ ರೀತಿ ಇದೆ. ಮತ್ತು ಮೇಲ್ಗಡೆ ಎಲ್ಲ ಬಾವಲಿಗಳು ನೇತಾಡ್ತಾ ಇದೆ. ಇದೊಂಥರ ಡಿಸೈನ್ ವಿಂಡೋ, ಇದೊಂಥರ ಡಿಸೈನ್ ವಿಂಡೋ, ಎಲ್ಲ ಬೇರೆ ಬೇರೆ ಥರ ಡಿಸೈನ್ ಮಾಡಿದ್ದಾರೆ ಗುರು.
ನೋಡಿ, ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಶಿವಾಲಯ ಅಂತ ಹೇಳ್ಬಿಟ್ಟು. ಶಿವಾಲಯದ ಮೇಲ್ಗಡೆ ಎಲ್ಲೂ ಕೂಡ ಜಾಗನ ಸುಮ್ಮನೆ ವೇಸ್ಟ್ ಮಾಡಿಲ್ಲ. ಅಲ್ಲಲ್ಲಿ ಅವ್ರ ಕೈಗೆ ಎಷ್ಟಾಗುತ್ತೋ ಅಷ್ಟು ಒಂದು ವಾಸ್ತುಶಿಲ್ಪವನ್ನು ತೋರ್ಸೋಕ್ಕೆ ಟ್ರೈ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ವಾಟರ್ ಟ್ಯಾಂಕ್ ಅಂತ ಹೇಳ್ಬೋದು ಇದನ್ನು. ಇಲ್ಲಿ ನೀರನ್ನು ಸಂಗ್ರಹಣೆ ಮಾಡಿಡ್ತಾ ಇದ್ರು ಆ ಟೈಮಲ್ಲಿ ಅಂತ ಹೇಳಲಾಗುತ್ತೆ. ಒಳಗಡೆ ಹೋಗಿ ನೋಡೋಣ ಬನ್ನಿ, ಗೊತ್ತಾಗುತ್ತೆ. ಇಲ್ಲಿಂದ ನೋಡಿದ್ರೆ ಅಷ್ಟು ಚೆನ್ನಾಗಿ ಗೊತ್ತಾಗಲ್ಲ. ಇದೆಲ್ಲ ಆವಾಗ ಗಂಧದ ಅರಮನೆ ಇದ್ದಂತಹ ಜಾಗ, ಶ್ರೀಗಂಧದ ಅರಮನೆ ಇದ್ದಂಥ ಜಾಗ. ಸದ್ಯಕ್ಕೆ ಇವಾಗೆಲ್ಲ ನಾಶ ಮಾಡಿದ್ದಾರೆ. ಇದು ನೋಡಿ, ಆ್ಯಕ್ಚುಲಾಗಿ ನೀರನ್ನು ಸಂಗ್ರಹಣೆ ಮಾಡ್ತಾ ಇದ್ದಂತಹ ಜಾಗ ಇದು. ಏನಕ್ಕೆ ಅಂದರೆ ಇಲ್ಲಿ ಮೇಲ್ಗಡೆ ಇರುವಂತಹ ಜನಕ್ಕೆ ನೀರೆಲ್ಲ ಬೇಕಾಗುತ್ತಲ್ಲ ದಿನನಿತ್ಯದ ಬಳಕೆಗೆ, ಅದಕ್ಕಾಗಿ ಕೋಟೆ ಮೇಲ್ಗಡೆನೇ ನೀರು ಸಂಗ್ರಹ ಮಾಡುವಂಥ ಒಂದು ವ್ಯವಸ್ಥೆ ಚಾಲುಕ್ಯರ ಕಾಲದಲ್ಲೂ ಇತ್ತು. ಇಲ್ಲಿಂದ ನೋಡಿ ಗುರು, ಈ ಅರಮನೆಯ ಸುತ್ತಮುತ್ತ ವೀರಮದಕರಿ, ರೌಡಿ ರಾಥೋಡ್ ಅನ್ನುವಂಥ ಇನ್ನೂ ಹಲವಾರು ಫಿಲಮ್ಗಳನ್ನು ಶೂಟ್ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ತುಂಬಾ ಖುಷಿ ಆಗುತ್ತೆ ಈ ರೀತಿಯ ಪ್ಲೇಸ್ಗಳನ್ನು ಫಿಲಮಲ್ಲಿ ಬಳಸ್ಕೊಂಡಾಗ ಜನಕ್ಕೂ ಗೊತ್ತಾಗುತ್ತೆ ಇಂಥ ಒಂದು ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ನೋಡಿ ಕೇವ್ಸು ಅಗಸ್ತ್ಯ ತೀರ್ಥ, ಇದು ವೀರಮದಕರಿ ಶೂಟಿಂಗ್ ಮಾಡಿದಂತಹ ಜಾಗ ಅಂತ ಹೇಳ್ತಾರೆ. ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಬೇರೆಯವ್ರು ಹೇಳೋದನ್ನು ಮಾತ್ರ ಕೇಳಿರೋದು. ಇದು ಬಂದ್ಬಿಟ್ಟು ಶಿವಾಲಯದ ಮುಂದ್ಗಡೆ ಇರುವಂತಹ ಆನೆ ಮತ್ತು ಸಿಂಹ, ಅಂದರೆ ಅರ್ಧ ಮುಖ ಸಿಂಹ. ಲಾಗ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೋಸ್ಕರ ಮತ್ತೆ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.